belagavi ಯ ನಾವಗೆಯಲ್ಲಿ ಬೆಂಕಿ ಅವಘಡ ಪ್ರಕರಣ. ಲಿಫ್ಟ್ನಲ್ಲಿ ಕಾರ್ಮಿಕ ಯಲ್ಲಪ್ಪ ಗುಂಡ್ಯಾಗೋಳ ಸಿಲುಕಿರುವಂತ ಶಂಕೆಯನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ರಕ್ಷಣೆಗಾಗಿ ಕಾರ್ಖಾನೆ ಗೋಡೆಯನ್ನ ಒಡಿತಾ ಇದ್ದಾರೆ ಸಿಬ್ಬಂದಿ. ಎಸ್ಡಿಆರ್ಎಫ್ ಅಗ್ನಿಶಾಮಕ ಸಿಬ್ಬಂದಿಯಿಂದ ನಿರಂತರವಾದಂತ ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ಲಿಫ್ಟ್ನಲ್ಲಿ ಕಾರ್ಮಿಕ ಯಲ್ಲಪ್ಪ ಗುಂಡ್ಯಾಗೋಳ ಸಿಲುಕಿರುವಂತ ಶಂಕೆ ಇದೆ. ಆ ಕಾರಣಕ್ಕಾಗಿ ಇದೀಗ ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ಸ್ಥಳಕ್ಕೆ ವೈದ್ಯರನ್ನ ಬರುವಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ ಪೊಲೀಸರು. ಮಾರ್ಕಂಡೇಯ ನಗರದ ನಿವಾಸಿ ಯಲ್ಲಪ್ಪ ಗುಂಡ್ಯಾಗೋಳ ಅನ್ನೋದು ಗೊತ್ತಾಗ್ತಾ ಇದೆ. ಟೇಪ್ ಮ್ಯಾನಿಫ್ಯಾಕ್ಚರ್ ಕಾರ್ಖಾನೆಯಲ್ಲಿ ಬೆಂಕಿ ದುರಂತ ಸಂಭವಿಸಿತ್ತು. ಶಾರ್ಟ್ ಸರ್ಕ್ಯೂಟ್ನಿಂದ ನಡೆದಿರುವಂತಹ ಅವಘಡ ಅಂತ ಹೇಳಲಾಗ್ತಾ ಇದೆ. ಮೂವರಿಗೆ ಗಾಯಗಳಾಗಿದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಲಭ್ಯವಾಗ್ತಾ ಇದೆ. ನಿನ್ನೆ ರಾತ್ರಿ ಒಂದು ಘಟನೆ ನಡೆದಿರೋದು belagavi ತಾಲೂಕಿನ ನಾವಗೆ ಗ್ರಾಮದ ಹೊರವಲಯದಲ್ಲಿರುವಂತಹ ಸ್ನೇಹಂ ಟೆಕ್ಸೋ ಟೇಪ್ ತಯಾರಿಸುವಂತ ಕಾರ್ಖಾನೆ ಇದು. ರಾತ್ರಿ ಆಕಸ್ಮಿಕ ಬೆಂಕಿ ತಗುಲಿ ಭೀಕರ ಅವಘಡ ಸಂಭವಿಸಿತು. ಅದು ಶಾರ್ಟ್ ಸರ್ಕ್ಯೂಟ್ನಿಂದ ಅಂತ ಗೊತ್ತಾಗಿತ್ತು. ಕಾರ್ಖಾನೆ ಒಳಗೆ ಹಲವರು ಸಿಲುಕಿರುವಂತ ಸಾಧ್ಯತೆ ಇದೆ ಅಂತ ಮೊದಲಿಗೆ ಅನುಮಾನವನ್ನ ವ್ಯಕ್ತಪಡಿಸಲಾಗಿತ್ತು. ಈಗಾಗಲೇ ಅನೇಕರನ್ನ ಸೇಫ್ ಮಾಡುವಂತ ಕೆಲಸವನ್ನ ಮಾಡಲಾಗಿದೆ. ನೋಡಿ, ಇದೊಂದು ಟೇಪ್ ತಯಾರಿಸುವಂತ ಕಾರ್ಖಾನೆ ಆಗಿದ್ರಿಂದ ಸಣ್ಣ ಮಟ್ಟಿಗೆ ಹೊತ್ಕೊಂಡಿದ್ದಂತ ಬೆಂಕಿ ಧಗ ಧಗನೆ ಹೊತ್ತು ಉರಿತಾ ಇದೆ. ಎಷ್ಟರ ಮಟ್ಟಿಗೆ ಬೆಂಕಿ ಆವರಿಸ್ಕೊಂಡಿದೆ ಅಂತ ಅಂದ್ರೆ ಅಲ್ಲಿಗೆ ಹೋಗೋದಕ್ಕೆ ಯಾರ ಕೈಯಿಂದಲೂ ಕೂಡ ಸಾಧ್ಯವೇ ಆಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಬೆಂಕಿ ಕೆನ್ನಾಲಿಗೆ ಆವರಿಸ್ಕೊಂಡಿರೋದು. ಸುಮಾರು 60ಕ್ಕೂ ಹೆಚ್ಚು ಜನ ಒಳಗಿದ್ರು ಅಂತ ಮೊದಲಿಗೆ ಹೇಳಲಾಗ್ತಾ ಇತ್ತು. ಇನ್ ಲಿಫ್ಟ್ನಲ್ಲಿ 8ರಿಂದ 10 ಕಾರ್ಮಿಕರು ಇದ್ರು. ಅದರಲ್ಲಿ 5 ಜನರನ್ನ ಹೊರಗೆ ತೆಗೆಯಲಾಗಿದೆ ಅಂತ ಕೂಡ ಹೇಳಲಾಗ್ತಿತ್ತು. ಅದಾದ ನಂತರ ಕಾರ್ಯಾಚರಣೆಯನ್ನ ನಿರಂತರವಾಗಿ ಮಾಡಿದ್ದಾರೆ. ಈಗ ಲಿಫ್ಟ್ನಲ್ಲಿ ಇನ್ನೂ ಒಬ್ರು ಇರುವಂತ ಶಂಕೆಯನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ನೋಡಿ, ಇಲ್ಲಿ 3 ಶಿಫ್ಟ್ಗಳಲ್ಲಿ 74 ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ. ಬೆಂಕಿ ಆವರಿಸ್ಕೊಂಡಾಗ ಹೊರಗೆ ಬರಕ್ಕೆ ಅನೇಕರು ಪರದಾಡಿದ್ರು. ಈ ಬೆಂಕಿ ಕೆನ್ನಾಲಿಗೆಗೆ ಎಷ್ಟು ಜನ ಸಮಸ್ಯೆನ ಎದುರಿಸಿದ್ದಾರೆ ಅನ್ನೋದು ಇನ್ನೂ ಕೂಡ ಗೊತ್ತಾಗಿಲ್ಲ. ಇದರ ಭೀಕರತೆ ಎಷ್ಟಿದೆ ಅಂದ್ರೆ ಅಗ್ನಿಶಾಮಕ ವಾಹನ ಹತ್ತಿರಕ್ಕೂ ಕೂಡ ಹೋಗಕ್ ಸಾಧ್ಯ ಆಗ್ತಾ ಇಲ್ಲ. ಪೊಲೀಸರು, ಗ್ರಾಮಸ್ಥರು, ಅಗ್ನಿಶಾಮಕ ಸಿಬ್ಬಂದಿ ಹರಸಾಹಸ ಪಟ್ಟು ಬೆಂಕಿ ನಂದಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಆದ್ರೆ ಲಿಫ್ಟ್ನೊಳಗೆ ಇನ್ನೂ ಸಿಲುಕಿರುವಂತ ಶಂಕೆ ವ್ಯಕ್ತವಾಗಿರುವಂತ ಹಿನ್ನೆಲೆಯಲ್ಲಿ ಇದೀಗ ಗೋಡೆ ಒಡೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಡೀ ಕಾರ್ಖಾನೆಗೆ ಸುಟ್ಟು ಭಸ್ಮ ಆಗಿರೋದನ್ನು ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಸ್ಥಳಕ್ಕೆ ಅಗ್ನಿಶಾಮಕ ದಳ ಸಿಬ್ಬಂದಿ ಬಂದು ಬೆಂಕಿ ನಂದಿಸೋಕೆ ಸಾಕಷ್ಟು ಪ್ರಯತ್ನವನ್ನ ಪಟ್ಟಿದ್ರು. ತುಂಬಾ ಜನರನ್ನ ಸೇಫ್ ಮಾಡುವಂತ ಕೆಲಸವನ್ನ ಕೂಡ ಮಾಡಿದ್ದಾರೆ. ಮೊದಲಿಗೆ ಆಸ್ಪತ್ರೆಯಲ್ಲಿ 200 ಹಾಸಿಗೆಗಳನ್ನು ಸಿದ್ಧತೆ ಮಾಡ್ಕೊಳ್ಳಿ ಅಂತ ಜಿಲ್ಲಾಧಿಕಾರಿಗಳೇ ಹೇಳ್ಬಿಟ್ಟಿದ್ರು. ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಸ್ಥಳಕ್ಕೆ ಭೇಟಿ ಕೊಟ್ಟು ಅಲ್ಲಿನ ಸಂಪೂರ್ಣವಾದಂತ ಮಾಹಿತಿಯನ್ನ ಪಡ್ಕೊಂಡಿದ್ರು ಮತ್ತು ಜೊತೆಗೆ ಆಸ್ಪತ್ರೆಗೂ ಕೂಡ ಸೂಚನೆ ಕೊಟ್ಟಿದ್ರು, ಬೆಡ್ನ ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ. ಅಷ್ಟರ ಮಟ್ಟಿಗೆ ಇದರ ಭೀಕರತೆ ಇತ್ತು. ಸದ್ಯ ಅಲ್ಲಿನ ಪರಿಸ್ಥಿತಿ ಯಾವ ರೀತಿಯಾಗಿದೆ, ಏನಿದೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಲಭ್ಯವಾಗಬೇಕಾಗಿದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್ ಕೋಟಾರಗಸ್ತಿ, belagavi ಯಿಂದ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶ್ರೀಧರ್, ನಿಜವಾಗ್ಲೂ ಕೂಡ ಇದೊಂದು ದೊಡ್ಡ ಬೆಂಕಿಯ ಅವಘಡ. ಸದ್ಯದ ಪರಿಸ್ಥಿತಿ ಯಾವ ರೀತಿ ಆಗಿದೆ? ಎಷ್ಟು ಜನರನ್ನ ಸೇಫ್ ಮಾಡಿದ್ದಾರೆ? ಇನ್ನೂ ಎಷ್ಟು ಜನ ಒಳಗಿರುವಂತ ಶಂಕೆ ಇದೆ? ಯಾವ ರೀತಿಯಾಗಿ ಕಾರ್ಯಾಚರಣೆ ನಡೀತಾ ಇದೆ? ಎಷ್ಟೊತ್ತು ಕಾರ್ಯಾಚರಣೆ ನಡಿಬೇಕಾಗಬಹುದು ಅಂತ ಶ್ರೀಧರ್?
ಇದೀಗ ಏನು belagavi ತಾಲೂಕಿನ ನಾವಗೆ ಬಳಿ ನಡೆದಂಥ ಏನು ಸ್ನೇಹಂ ಕಾರ್ಖಾನೆಯಲ್ಲಿ ಅಗ್ನಿ ಅವಘಡದಿಂದ ಅದನ್ನು ಈಗ 90% ಅಗ್ನಿಯನ್ನು ಏನು ಅದನ್ನು ನಂದಿಸುವಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಈಗ ನಾವು ಅದೇ ಒಂದು ಕಾರ್ಖಾನೆಯಲ್ಲಿದ್ದೇವೆ, ನಾನು ನಿಮ್ಗೆ ತೋರಿಸ್ತಾ ಇದ್ದೀವಿ. SDRF ತಂಡದಿಂದ ಈಗಾಗಲೇ ಒಂದು ಕಾರ್ಯಾಚರಣೆ ಮುಂದುವರೆದಿರ್ತಕ್ಕಂಥದ್ದು. ಜೊತೆಗೆ ಅಗ್ನಿಶಾಮಕ ಸಿಬ್ಬಂದಿಗಳು ನಿರಂತರವಾಗಿ 14 ಗಂಟೆಯ ಕಾಲ ಈ ಒಂದು ಕಾರ್ಯಾಚರಣೆ ನಡೆಸುವ ಮೂಲಕ 90% ಒಂದು ಅಗ್ನಿಯನ್ನು ನಂದಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ನಿನ್ನೆ ಏನು ಸೆಕೆಂಡ್ ಶಿಫ್ಟ್ನಲ್ಲಿ ಇದ್ದಂಥ 72 ಜನ ಸಿಬ್ಬಂದಿಗಳಿದ್ರು. ಆ ಸಿಬ್ಬಂದಿಗಳು ಒಳಗಡೆ ಕೆಲಸ ಮಾಡ್ತಾ ಇದ್ರು. ಯಾವಾಗ ಬೆಂಕಿ ಆವರಿಸ್ಕೊಳ್ಳುತ್ತೋ ಆಗ ಆ ಒಂದು ಸಿಬ್ಬಂದಿಗಳೆಲ್ಲರೂ ಕೂಡ ಈ ಒಂದು ಕಾರ್ಖಾನೆಯಿಂದ ಹೊರಗಡೆ ಓಡಿ ಬರ್ತಾರೆ. 3 ಜನ ಮೇಲ್ಗಡೆ ಮಹಡಿಯಲ್ಲಿ ಸಿಕ್ಕಾಕೊಂಡಿರ್ತಾರೆ. ಅವರನ್ನು ಕಿಟಕಿಯನ್ನು ಕತ್ತರಿಸಿ ಆ ಮೂವರನ್ನು ಏನು ರಕ್ಷಣೆ ಮಾಡುವಂಥ ಕೆಲಸ ಮಾಡಲಾಗುತ್ತೆ. ಈಗಿರ್ತಕ್ಕಂಥ ದೃಶ್ಯ ತೋರಿಸ್ತಾ ಇದ್ದೀನಿ. ಇದು ಲಿಫ್ಟ್ ಇರ್ತಕ್ಕಂಥ ಭಾಗ. ಇದೇ ಒಂದು ಲಿಫ್ಟ್ನಲ್ಲಿ ಈಗ ಯಲ್ಲಪ್ಪ ಅನ್ನೋಂಥ ಏನು ಕಾರ್ಮಿಕ ಇದ್ದಾನೆ, ಆತ ಸಿಕ್ಕಿ ಹಾಕೊಂಡಿರ್ತಕ್ಕಂಥ ಮಾಹಿತಿ ನಿನ್ನೆ ಅಷ್ಟೇ ಕೊಟ್ಟಿದ್ರು. ಈಗ ಲಿಫ್ಟನ್ನು ಬ್ರೇಕ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಈಗ ಮಳೆ ಬರ್ತಿರ್ತಕ್ಕಂಥ ಕಾರಣಕ್ಕಾಗಿ ಮತ್ತು ಈಗ ಸ್ಥಳಕ್ಕೆ ವೈದ್ಯರನ್ನು ಕೂಡ ಬರೋದಕ್ಕೆ ಹೇಳಿರ್ತಕ್ಕಂಥದ್ದು. ಯಾಕಂದ್ರೆ ಇದೇ ಲಿಫ್ಟ್ನಲ್ಲಿ ಯಲ್ಲಪ್ಪ ಇದ್ದ ಅನ್ನುವಂಥ ನಿಟ್ಟಿನಲ್ಲಿ ಆ ವೈದ್ಯರು ಕೂಡ ಸ್ಥಳಕ್ಕೆ ಕರೆಸುವಂಥ ಕೆಲಸವನ್ನು ಈಗ ಏನು ಪೊಲೀಸರು ಮಾಡ್ತಾ ಇದ್ದಾರೆ. ವೈದ್ಯರು ಬಂದ ಬಳಿಕ ಕಾರ್ಯಾಚರಣೆ ಮುಂದುವರಿಯುತ್ತೆ. SDRF ಜೊತೆಗೆ ಏನು ಪ್ರಮುಖವಾಗಿ ಅಗ್ನಿಶಾಮಕ ಸಿಬ್ಬಂದಿಗಳಿದ್ದಾರೆ. ನಿರಂತರವಾಗಿ ಈ ಒಂದು ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಅಗ್ನಿಶಾಮಕ ಸಿಬ್ಬಂದಿಗಳು 8 ವಾಹನಗಳು ಕಳೆದ 14 ಗಂಟೆಗಳಿಂದ ಬೆಂಕಿ ನಂದಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನೀತಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಒಂದು ಏನು ಸ್ನೇಹಂ ಕಾರ್ಖಾನೆ ಇದೆ. ಇಲ್ಲಿ ಏನು ಟಿಕ್ಸೋ ಟೇಪ್ ತಯಾರು ಮಾಡಲಾಗ್ತದೆ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಇದು ಏನು ಬೇರೆ ಬೇರೆ ದೇಶಗಳು ಕೂಡ ಇಲ್ಲಿಂದ ರಫ್ತಾಗ್ತಾ ಇತ್ತು. ಆ ಒಂದು ಕಾರಣಕ್ಕಾಗಿ ಕೋಟ್ಯಾಂತರ ರೂಪಾಯಿ ಮೊತ್ತದ ಹಾನಿ ಆಗಿರ್ತಕ್ಕಂಥ ಒಂದು ಅಂದಾಜನ್ನು ಕೂಡ ಈಗ ಅಂದಾಜಿಸಲಾಗ್ತದೆ. ನಾನು ತೋರಿಸ್ತಾ ಇದ್ದೀನಿ. ಇಡೀ ಒಂದು ಬೆಂಕಿ ನಂದಿಸೋದಕ್ಕೆ ಕಾರ್ಯಾಚರಣೆ ಅಡ್ಡಿಯಾಗಿರ್ತಕ್ಕಂಥದ್ದು ಏನಂದ್ರೆ ಬೆಂಕಿ ತೀವ್ರತೆ ಎಷ್ಟು ಜೋರಾಗಿತ್ತಂದ್ರೆ ಏನು ಆಗ ಮೇಲಿನ ಮೇಲ್ಛಾವಣಿ ಕುಸಿದು ಬೀಳುತ್ತೆ. ಇದರಿಂದ ಇನ್ನೂ ಕೂಡ ಬೆಂಕಿ ಏನು ಉರಿತಿರ್ತಕ್ಕಂಥ ದೃಶ್ಯಗಳು ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೀತಿ. ಅಂದರೆ ನಿನ್ನೆಯಿಂದ ನಿರಂತರ ರಾತ್ರಿ 8:30ಗೆ ನಡೆದಂಥ ಘಟನೆ ಇದೆ. ಆ ಘಟನೆ 8:30 ನಡೆದರೂ ಕೂಡ ನಿರಂತರವಾಗಿ ಬೆಂಕಿ ನಂದಿಸುವಂಥ ಕೆಲಸ ಮಾಡಲಾಗ್ತದೆ. ಜೊತೆಗೆ ಒಳಗಡೆ ಹೋಗೋಕ್ಕೆ ದಾರಿ ಇಲ್ಲದ ಕಾರಣಕ್ಕಾಗಿ JCB ಮೂಲಕ ಗೋಡೆಯನ್ನು ಒಡೆದು ಆ ಒಂದು ಒಳಗೆ ಪ್ರವೇಶ ಮಾಡುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ. ಜೊತೆಗೆ ಎಲ್ಲಿ ನೀರು ಹೋಗಿಲ್ವೋ ಆ ಭಾಗದಲ್ಲಿ ಗೋಡೆ ಹೊಡೆದು ಅಲ್ಲಿ ನೀರು ಬಿಡುವ ಮೂಲಕ ಬೆಂಕಿ ನಂದಿಸುವಂಥ ಕೆಲಸ ಮಾಡಲಾಗ್ತಾ ಇದೆ. ಈ ಪ್ರಮುಖವಾಗಿ ಈ ಒಂದು ಲಿಫ್ಟ್ ಏನಿದೆ, ಇದೇ ಲಿಫ್ಟ್ನಲ್ಲಿ ಒಂದು ಯಲ್ಲಪ್ಪನ ಯಲ್ಲಪ್ಪ ಇದೇ ಲಿಫ್ಟ್ನಲ್ಲಿ ಇದ್ದ ಅನ್ನುವಂಥ ಮಾಹಿತಿ ಇರ್ತಕ್ಕಂಥದ್ದು. ಈಗ ಲಿಫ್ಟನ್ನು ಸಂಪೂರ್ಣವಾಗಿ ಹೊರಗೆ ತೆಗೆದ ಬಳಿಕ ಅಲ್ಲಿ ಯಲ್ಲಪ್ಪನ ಸ್ಥಿತಿಗತಿ ಹೇಗಿದೆ ಅನ್ನೋದು ಗೊತ್ತಾಗುತ್ತೆ ಅಂತ ಹೇಳ್ಬೋದು. ಕಣ್ಮರೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಯಲ್ಲಪ್ಪನ ಕುಟುಂಬಸ್ಥರು ಕೂಡ ಕಣ್ಣೀರು ಹಾಕ್ತಿರ್ತಕ್ಕಂಥದ್ದು. ಜೊತೆಗೆ ಈಗಾಗಲೇ ಏನಂದರೆ ಸ್ಥಳಕ್ಕೆ ಪ್ರಮುಖವಾಗಿ ಪೊಲೀಸ್ ಕಮಿಷನರ್ ಆದ ಯಡಾ ಮಾರ್ಟಿನ್ ಕೂಡ ಬಂದಿದ್ದಾರೆ. ಅವರು ಕೂಡ ನಿರಂತರವಾಗಿ ಒಂದು ಕಾರ್ಯಾಚರಣೆ ಮೇಲುಸ್ತುವಾರಿ ವಹಿಸಿಕೊಂಡಿರ್ತಕ್ಕಂಥದ್ದು. ನಿನ್ನೆ ಅಷ್ಟೇ ಜಿಲ್ಲಾಧಿಕಾರಿಗಳು ಕೂಡ ಸ್ವತಃ ಈ ಒಂದು ಈ ಘಟನಾ ಸ್ಥಳಕ್ಕೆ ಬಂದು ತಡರಾತ್ರಿವರೆಗೂ ಕೂಡ ಘಟನಾ ಸ್ಥಳದಲ್ಲಿ ಇಟ್ಕೊಂಡು ಕಾರ್ಯಾಚರಣೆಯ ಯಾವ ರೀತಿ ನಡೆಸಬೇಕು ಮತ್ತು ಕಾರ್ಯಾಚರಣೆಗೆ ಬೇಕಾದಂಥ ಅಗತ್ಯ ಸಹಕಾರವನ್ನು ಕೂಡ ಜಿಲ್ಲಾಡಳಿತ ಕೊಡುವಂಥ ಕೆಲಸ ಕೂಡ ಆಗಿರ್ತಕ್ಕಂಥದ್ದು. ಸದ್ಯ ಈಗ ಏನು ಲಿಫ್ಟ್ನಲ್ಲಿ ಇರ್ತಕ್ಕಂಥ ಯಲ್ಲಪ್ಪನ ಏನಿದೆ ಲಿಫ್ಟನ್ನು ಪೂರ್ತಿ ಬ್ರೇಕ್ ಮಾಡಿದ ಬಳಿಕ ಯಲ್ಲಪ್ಪನ ಸ್ಥಿತಿ ಹೇಗಿದೆ ಅನ್ನೋದು ಗೊತ್ತಾಗುತ್ತೆ ಅಂತ ಹೇಳ್ಬೋದು. ಈಗಾಗಲೇ ಯಲ್ಲಪ್ಪ ಕಣ್ಮರೆ ಆಗಿರ್ತಕ್ಕಂಥ ಹಿನ್ನೆಲೆ ಕುಟುಂಬಸ್ಥರೆಲ್ಲರೂ ಕೂಡ ಈ ಒಂದು ಕಾರ್ಖಾನೆ ಮುಂಭಾಗದಲ್ಲಿ ಕಣ್ಣೀರು ಹಾಕ್ತಾ ಇದ್ದಾರೆ. ಯಾಕಂದರೆ ಕೇವಲ ಚಿಕ್ಕ ವಯಸ್ಸಿನ ಒಂದು ಯುವಕ ಇಡೀ ಕುಟುಂಬಕ್ಕೆ ಒಬ್ಬನೇ ಒಬ್ಬ ಮಗ ಆಗಿದ್ದ. ಹಾಗಾಗಿ 72 ಜನ ಏನು ಕಾರ್ಮಿಕರು ಎರಡನೇ ಶಿಫ್ಟ್ನಲ್ಲಿ ಬಂದಿದ್ರು. ಅದರಲ್ಲಿ ಓರ್ವ ಯಲ್ಲಪ್ಪ ಮಾತ್ರ ಇದರಲ್ಲಿ ಸಿಕ್ಕಾಕೊಂಡಿದ್ದಾನೆ. ಮೂವರ ಏನಿದೆ ಇನ್ನು ಮೂವರನ್ನ ಮೇಲ ಛಾವಣಿಯಲ್ಲಿರುವಂಥ ಮೂವರನ್ನ ಕಿಟಕಿಯನ್ನು ಬ್ರೇಕ್ ಮಾಡಿ ಅವರನ್ನು ರಕ್ಷಣೆ ಮಾಡಿರ್ತಕ್ಕಂಥದ್ದು. ಅವರಿಗೆ ಈಗ belagavi ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಿಸಿ ಚಿಕಿತ್ಸೆಯನ್ನು ಕೂಡ ಕೊಡಲಾಗ್ತದೆ. ಅಂದಾಜು 750ಕ್ಕೂ ಅಧಿಕ ಸಿಬ್ಬಂದಿಗಳು ಈ ಒಂದು ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾರೆ. ಶಿಫ್ಟ್ ವೈಸ್ ಈ ಒಂದು ಕೆಲಸ ನಡೆಯುತ್ತೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಈ ಅಗ್ನಿಯ ಅವಘಡಕ್ಕೆ ಏನು ಕಾರಣ, ಜೊತೆಗೆ ಸುರಕ್ಷತಾ ಕ್ರಮಗಳನ್ನು ಕಾರ್ಖಾನೆಯವರು ತೆಗೆದುಕೊಂಡಿದ್ರ, ಒಂದು ಈ ರೀತಿ ಅಗ್ನಿ ಆವರಿಸಿದಾಗ ತಕ್ಷಣವೇ ನಂದಿಸುವಂಥ ನಿಟ್ಟಿನಲ್ಲಿ ಸುರಕ್ಷತಾ ಕ್ರಮಗಳನ್ನಾಗಿರ್ಬೋದು, ಕಾರ್ಮಿಕರಿಗೆ ಏನು ಈ ಒಂದು ಇಂಥ ಅಗ್ನಿ ಅವಘಡ ಸಂದರ್ಭದಲ್ಲಿ ಯಾವ ರೀತಿ ಈ ರಕ್ಷಣೆ ಮಾಡೋದಕ್ಕಾಗಿರ್ಬೋದು, ಅದನ್ನು ನಂದಿಸೋದಕ್ಕೆ ಯಾವ ರೀತಿ ಕಾರ್ಮಿಕರಿಗೆ ಒಂದಿಷ್ಟು ತರಬೇತಿ ಕೊಡುವಂಥ ಕೆಲಸಗಳು ಕೂಡ ಆಗಿರುತ್ತೆ. ಆ ರೀತಿಯ ಕೆಲಸವನ್ನು ಆಡಳಿತ ಮಂಡಳಿ ಮಾಡಿದ್ರ ಅನ್ನೋಂಥ ಎಲ್ಲ ವಿಚಾರಗಳು ಕೂಡ ಇನ್ನು ಪೊಲೀಸ್ ತನಿಖೆ ಬಳಿಕ ಗೊತ್ತಾಗಬೇಕು. ಸದ್ಯಕ್ಕೆ ಯಾವುದೇ ರೀತಿಯ ಪ್ರಕರಣ ಕೂಡ belagavi ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿಲ್ಲ ನೀತಿ. ಸದ್ಯಕ್ಕೆ ರಕ್ಷಣಾ ಕಾರ್ಯಾಚರಣೆ, ಬೆಂಕಿ ನಂದಿಸುವ ಕೆಲಸ ಆಗ್ತದೆ. ಜೊತೆಗೆ ನೀರಲ್ಲಿ ನಿನ್ನೆ ಯಾವೆಲ್ಲ ಶಿಫ್ಟ್ನಲ್ಲಿದ್ರು ಅವರೆಲ್ಲರೂ ಕೂಡ ಇಲ್ಲಿ ಬಂದು ಹೊರಗಡೆ ಓಡಿ ಹೋಗಿರ್ತಕ್ಕಂಥದ್ದು. ಜೊತೆಗೆ ಅವ್ರ ನಂಬರ್ಗಳಿಗೆ ಕರೆ ಮಾಡುವಂಥ ಕೆಲಸ ಮಾಡುವ ಮೂಲಕ ಅವರ ಒಂದು ಖಚಿತಪಡಿಸ್ಕೊಳ್ತಾ ಇದ್ದಾರೆ. ಅಂದರೆ ಶಿಫ್ಟ್ನಲ್ಲಿದ್ದಂಥ ವ್ಯಕ್ತಿಗಳು ಸುರಕ್ಷಿತವಾಗಿದ್ದಾರಲ್ಲ ಅನ್ನುವಂಥ ಖಚಿತಪಡಿಸುವಂಥ ಕೆಲಸವನ್ನು ಪೊಲೀಸ್ ಇಲಾಖೆ ಮತ್ತು ಕಾರ್ಖಾನೆಯ ಸಿಬ್ಬಂದಿಗಳು ಕೂಡ ನಿರಂತರವಾಗಿ ಮುಂದುವರಿಸಿರ್ತಕ್ಕಂಥದ್ದು ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.